ಸ್ವಲ್ಪ kirikkuguru, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯದ ಸುತ್ತು. ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ, ಬೀಳೋಲ್ಲ, ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ. ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ, ನಾವು ಸ್ವಲ್ಪ, ನಾವು ಸ್ವಲ್ಪ kirikkuguru, ನಾವು ಸ್ವಲ್ಪ kirikkuguru, ನಾವು ಸ್ವಲ್ಪ kirikkuguru. ಕಿರಿಕ್ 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 ಕಿರಿಕ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಂಗೊಂದು ಬೆಡ್ಶೀಟ್ ತಗೊಂಬ, ನಾನು ಒಂದು ಬೆಡ್ಶೀಟ್ ಒಂದು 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 ತಗೊಂತ ಒಂದು ಬೆಡ್ಶೀಟ್ ಒಂದು ಬೆಡ್ಶೀಟ್ ಬೇಕು ನಂಗೆ ಬೇಗ, ನಂಗೆ ನಂಗೆ ಬೇಗ, ನಂಗೆ ಬೆಡ್ಶೀಟ್ ಬೇಕು, ಒಂದು ಬೆಡ್ಶೀಟ್ ಸಂಜಣ್ಣ, ನಂಗೆ ಒಂದು ಬೆಡ್ಶೀಟ್ ಬೇಕು.
ತಮ್ಮ ನಂಬರ್ ಇತ್ತಾ?
ತಮ್ಮ ನಂಬರ್ ಹೇಳು.
ತಮ್ಮನ ನಂಬರ್ ತಮ್ಮನ ಕೇಳಿ.
ಹೌದಾ?
ಎಂದಿ ಎಂದಿ ತಗೊಳ್ಳಿ.
ಅಲ್ಲಿಂದ ಯಂತ್ರ ಹಂಗೆ ಬಂದಿ.
ತಪ್ಪು.
ಏನ್ ಸಾಯ್ತ ಮಾರ.
ನಂಗೆ ಮೆ ಚಪ್ಪಲ್ ತೆಚ್ಕೊಡಿ ಸಂಜಣ್ಣ, ನಂಗೆ ಚಪ್ಪಲ್, ನಂಗೆ ಚಪ್ಪಲ್, ನಂಗೆ ಚಪ್ಪಲ್ ತೆಚ್ಕೊಡಿ ಸಂಜಣ್ಣ, ಸಂಜಣ್ಣ ಚಪ್ಪಲ್.
ಹೇಳಿ ಹೇಳಿ.
ಗಂಟೆ ಆಯ್ತು.
ಏನು ಮಾರೆ ಯಾವತ್ತು ಆಯ್ತು, ಜ್ಯೂಸ್ ಕೊಡುವ ಮಾರೆ.
ಜ್ಯೂಸ್ ಬೇಕು ನಂಗೆ.
ಹ್ಞೂ ಕೊಡಿ. ಎಂತ ಮಾಡುದು?
ಪೈಪ್ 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 ಇಲ್ಲ, ಪೈಪ್ ಪೈಪ್
ಪೈಪ್ ಮತ್ತೆ ಪೈಪ್ ಕುಡಿ, ಹಾಗೆ ಬಡಿ, ಪೈಪ್ ಇಲ್ಲ ಕುಡಿ.
ಪೈಪ್ ಪೈಪ್ ಇಲ್ಲ.
ಎಂತ ಮಾಡೋದು, ಬುದ್ಧಿ ಮಾಂದೆ ಮಾರ್ರೆ. ಹಾಂ ಹೇಳ್ರು ತಲೆ ಬಿಸಿ. ಹಾಂ ನಿಮ್ಮ ಹೆಸರೆಂತ? ಹೌದಾ, ನಿಮ್ಮದೇ ಅಂಗಡಿಯಾ? ಎಂತ ಮಾಡು ಮಾರ್ರೆ, ತಲೆ ಬಿಸಿ ಅಂತ ಹೇಳ್ರೆ. ನಾವು ಮಂಗ್ಳೂರಂಗೆ ಕೆಲಸ ಮಾಡ್ದೆ ಬ್ಯಾಂಕ್ ಹಂಗೆ. ನಮ್ಮ ಅಣ್ದಿಕ್ಕಳ ಇಬ್ಬರು ಮೂರು ಜನ ಇದ್ರು, ಅವ್ರು ಯಾರೂ ಕಣ್ಕೊಂಬ ತಯಾರಿಲ್ಲ. ಎಲ್ಲ ನಾದ್ರು ಅಲ್ಲೊಂದು ಅನ್ನ ಇದು ಆಶ್ರಮಕ್ಕೆ ಸೇರ್ಸೋದು ಎಲ್ಲಿ ಉಡುಪಿಯಲ್ಲಿ. ಅಲ್ಲಿ ನೀವು ಅಲ್ಲಿ ಕೀಟ್ಲಿ ಎಲ್ಲ ಮಾಡಿ ರಗಳೆ ಎಲ್ಲ ಮಾಡಿ ಹಬ್ಬ ತಾವು ಅದು ಹೇಳೋದು ಇದಿಲ್ಲ. ಅವ್ರು ಕರ್ಕೊಂಡು ಹೋಯ್ನಿ ಅಂದರು. ಕರ್ಕೊಂಡು ನಾ ಎಲ್ಲಿ ಕರ್ಕೊಬೋದು ಈಗ? ಅದೇ. ಹ್ಞೂ
ನಿಮ್ಮ ಹೆಸರು ಅಂತ?
ಸಂಜೀವ್.
ಹಲೋ ಹಲೋ ಹಲೋ, ಎಂತ ಮಾರ ನೀವು?
ನಿಮ್ದು ಇಲ್ಲ.
ನೀವು ಅಣ್ಣ ತಮ್ಮ ದಿಕ್ಳಲ್ದ ಹಂಗಾರೆ? ಫೋನ್ ಫೋನ್ ಮಾಡ್ರೆ ಫೋನ್ ಎತ್ತುದಿಲ್ಲ ಅಲ್ಲ ನೀವು?
ಅಲ್ಲ, ಅವ್ನು ಬಿಟ್ಟಿಯಾ ಎಲ್ಲ?
ಎಲ್ಲಿ ಬಿಡುದು ಎಂತ ಬಿಡು ಎಂತದ ನೀವು ಅವನು ಕಿ
ಬಿಡು ಮಾರ, ನೀನು ಹಿಡ್ಕ ತಿರ್ಗತ್ತೆ ಅಂದಕ್ಕ ಅವನು.
ಅಲ್ಲ ಹಿಡ್ಕ ತಿರ್ಗೋದು ಕೇಳ್ರಿ ಮಾರ, ನಿಮ್ಗಲ್ಲ ಅಣ್ಣ ಅಲ್ದ ಮಾರೆ. ಹಾಂ, ನೀವೆಲ್ಲ ಮದುವೆ ಆಗಿ ಅಲ್ಲೋಯ್ ಕೂತ್ಕೊಂಡ್ರೆ ಗತಿ ಆಯ್ತಾ ಮಾರೆ ನೀವು?
ಅವನು ಎಲ್ಲರೂ ಅನಾಥಾಶ್ರಮಕ್ಕೋ ಎಲ್ಲರೂ
ಅನಾಥಾಶ್ರಮಕ್ಕೆ ಅಲ್ಲಿ ಅಲ್ಲಿ ಹಾಕೋದಲ್ದ, ಅಲ್ಲಿ ಹಾಕ್ರ ಮೇಲೆ ಎಂತ ಆಯ್ತು ಈಗ? ಅವರು ಬಿಟ್ಟು ಕಳ್ಸ, ನಾನೀಗ ಬ್ಯಾಂಕಲ್ಲಿ ರಜೆ ಮಾಡ್ಕೊಂಡು ನಂಗೀಗ ತಿರ್ಗೋಕಾತ್ತ ಮಾರೆ. ಹಾಂ,
ನನಗಂತೂ ಅರ್ಥ ಆಗುದಿಲ್ಲ. ನೀನು ಒಂದೇ ಅನಾಥಾಶ್ರಮಕ್ಕೆ ಬಿಡು, ಇಲ್ದಿದ್ರೆ ಎಲ್ಲರೂ ಬಿಡು, ನನಗೇನಿದಿಲ್ಲ.
ಅಲ್ಲ ಮಾರೆ, ನೀವು ಹಂಗಾರೆ ಅವನಿಗೆ ಫೋನ್ ಮಾಡ್ರು ಹಾಗೆ, ನೀವು ಫೋನ್ ಮಾಡ್ರು ಹಾಗೆಲ್ಲ ಮಾರೆ. ನಾನು ಎಂತ ಹಾಂ
ನಂಗೆ ಅದಿಲ್ಲ ಮಾರ್ರೆ, ನಂಗೆ
ಅಲ್ಲಿ ಹೆಂಡ್ತಿಗೆ ಅಂತಿಲ್ಲ ಮಾರೆ, ಒಂಚೂರು ಮುಂಚೆ ನಾನು ಹಿಂಗೆ ಹೇಳಿತ್ತಲ್ಲ ಮಾರೆ, ಒಂದು ಕಡೆ ನಂಗೆ ಹ್ಯಾಂಗೆ ನಾನೇ ಒಬ್ಬನೇ ಎಲ್ಲ ಒತ್ಕೊಂಬಕತ್ತ ಮಾರೆ,
ಇಲ್ಲಲ್ಲ ಮಾರ್ರೆ, ಈಗ ನೀ ಕಾಣಲ್ಲ.
ನಾನು ಎಂತ ಕಾಣ್ಕಂತ ಹೇಳ್ರೆ ನಿಮ್ಗೆ ಎಂತ ಮಾರೆ ನಿಮ್ದು?
ಮಾಡಿ ಕೇಳ.
ಹಾಂ, ಅಲ್ಲ ನೀವು ಕರ್ಕೊ ಬರಬೇಡ ಅಂತ ಹೇಳ್ರಿ, ಮತ್ತೆ ನಾನು ಎಲ್ಲ ಹಾಕೋದು ಮಾರೆ ಹಂಗಾರೆ ನೀವು ಹಾಗೆ ಹೇಳ್ರೆ. ನೀವು ಅಲ್ಲಿ ಕೂತ್ಕೊ. ಅವ ಅವ ಮಾರೆ ಅವ. ಹಾಂ, ಅಲ್ಲ ಅಲ್ಲ ಎಂತ ನಿಮ್ಮನೆ ಕರ್ ನಿಮ್ಮನೆ ಕರ್ ಅಲ್ಲ ಮಾರೆ, ನಿಮ್ಮನೆ ಕರ್ಕೊ ಬರಬೇಡ ಮಾರೆ ಅಂತ ಹೇಳ್ರಿ ಹಂಗಾರೆ ನೀವು. ಅದು ಅಷ್ಟು ಭಾಷೆ ಮಂಗಳೂರಿಗೆ ಕರ್ಕೊ ಹೋಗ್ತಾನೆ.
ನಂಗೆ ಬೆಡ್ಶೀಟ್ ಕೊಡ್ತೀಯಾ? ಅದು ಕೊಡ್ತೀಯಾ? ಒಂದು ಕೊಡ್ತೀಯಾ? ಒಂದು ಒಂದು ತಗೊಂಬ. ದುಡ್ಡು ತಗೋಯ್ಯ ಸಂಜಣ್ಣ. ಸುಮಾರು ದುಡ್ಡಿತ್ತು ನಂಗೆ ಕೇಳಿ. ದುಡ್ಡು ಬೇಕಾ?
ಸಿದ್ದಾಪುರ ಬಸ್ಸಿಗೆ ಹೋಗಿ ಸಿದ್ದಾಪುರಕ್ಕೆ.
ದುಡ್ಡು ಬೇಕಾ ಸಂಜಣ್ಣ? ಊಟ ಆಯಿತಾ? ಹಾಂ, ಅವ ಬದ್ದಿ ನಾ ಇಲ್ಲ ಐಕಂತೆ. ಅಣ್ಣ ಬದ್ದಿ, ತಮ್ಮ ಬದ್ದಿ, ನಾ ಇಲ್ಲ. ಸಂಜೆ ಅಣ್ಣ ಪಾಪ ನಾ ಇಲ್ಲ. ನಾಯ್ಕ ಅಂತೆಕಾ ಪತ್ತ ನಂಗೆ ಗೊತ್ತಿಲ್ಲ.
ಎಲ್ಲ ಅದು ಎಲ್ಲ ಎಲ್ಲ ಅದು.
ಬತ್ ಸಂಜಣ್ಣ ನಾ ಇಲ್ಲ ಮುಂಗಮ್ದ ಇಲ್ಲ.
ಇಲ್ಲಿ ಮೇಲೆ ಬಸ್ ಸ್ಟ್ಯಾಂಡ್ ತೋಲ್.
ಬಟ್ಟು ಒಬ್ಬ ನಾಯಿ ನಾಯಿ ಕಚ್ಚಿತ್ತು, ನಾಯಿ ಕಚ್ಚಿತ್ತಲ್ಲ, ನುಸಿ ಕಚ್ತು.
ನಾಯಿ ಬಚ್ಚಲ.
ನಂಗೆ ಒಂದು ಬೆಡ್ಶೀಟ್ ತಗೊಂಬ, ನಾನು ಒಂದು ಬೆಡ್ಶೀಟ್ ಒಂದು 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 ತಗಂತ ಒಂದು ಬೆಡ್ಶೀಟ್ ಒಂದು ಬೆಡ್ಶೀಟ್ ಬೇಕು ನಂಗೆ ಬೇಗ.
ಕೊಂಚ ಕೊಂಚ
ನಂಗೆ ನಂಗೆ ಬೇಗ, ನಂಗೆ ಬೆಡ್ಶೀಟ್ ಬೇಕು ಒಂದು ಬೆಡ್ಶೀಟ್.
ಕೊಂಚ ಕೊಂಚ
ಸಂಜಣ್ಣ ನಂಗೆ ಒಂದು ಬೆಡ್ಶೀಟ್ ಬೇಕು.
ಕೊಂಚ ಸಂಜೋಣ.
ಹ್ಞೂ, ನಂಗೆ ಬೇಕು ಬೆಡ್ಶೀಟ್ ಬೇಕು. ಒಂದು ಬೆಡ್ಶೀಟ್ ತಗೊಂಬ. ಒಂದು ಒಂದು ತಗೊ, ಒಂದು ಒಂದು ತಗಂತೆ, ಒಂದು ತಗಂತೆ, ಒಂದು ತಗಂತೆ, ಒಂದು ಒಂದು ಸಂಜೆಣ್ಣ ಒಂದು ತಗಂತೆ, ಸಂಜೆಣ್ಣ ಒಂದು ತಗಂತೆ, ಸಂಜೆಣ್ಣ ಒಂದು ಸಂಜೆ.
ನೀವು ಉರಿದಿಲ್ಲ.
ಸರಿ.
ಹಾಂ
ಅಣ್ಣ ಒಂದು ಒಂದು ಸಂಜೆ ಅಣ್ಣ ಒಂದು ಬೆಡ್ಶೀಟ್ ತಗೊಂಡು.
ಕುಚ್ಚ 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 ಕೊಡ್ತ ಕೊಡ್ತಾ ಕೊಡ್ತಾ ಕೊಡ ಆ ಕೊಡ್ತಾ ಕೊಡ್ತಾ ಬೇಡ.
ಹಾಂ ಬೇಡ, ತಗೊಂಬೇಡ. ನಂಗೆ ತಗೊಂಡ ನಂಗೆ ಇದು ಒಂದು ತಗೊಂಡ.
ಇದು ತಗೋಯ್ದಿ.
ಅಲ್ಲ, ಇದು ಒಂದು ತಗೊಂಡು ಅಲ್ಲಿ ಬಸ್ ಸ್ಟ್ಯಾಂಡ್ ಆಚೆ
ಬಸ್.
ಏಯ್ ಬಿಡ ಬಿಡ.
ಇದೊಂದು ತಗ.
ಪರಿಚಯ ನಿಮ್ಗೆ?
ಏಯ್
ದುಡ್ಡಿತ್ತು ನಂಗೆ ಅಲ್ಲಿ, ದುಡ್ಡು ದುಡ್ಡು ಕೊಡ್ತೀನಿ.
ಹಾಂ ಎಂತ
ಕೇವಲ
ಬಟ್ಟೆ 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 ಬಟ್ಟೆ
ಯಾರು?
ನಿಮ್ಮ ಗುರ್ತ ಇಲ್ಲ, ನಿಮ್ಮ ಹೆಸರಲ್ಲಿ ಹೇಳ್ತಾ ಮತ್ತೆ
ಬಟ್ಟೆ ಬಟ್ಟೆ ಮಾ ಬಟ್ಟೆ ಬಟ್ಟೆ.
ಇಲ್ಲಿ ಬತ್ತಿ ಅಂದಿಗೆ ಅಂತ
ಫೋನ್ ಮಾತಾಡ್ತಿದ್ದ ಬೈಕಲ್ಲೆಲ್ಲ ಹಿಡಿದು ಹೋಗ್ತಿದ್ದೆ ಅವರಿಬ್ರು.
ಹಾಂ
ಬಿಡಿಗೆ
ಹೌದಾ? ಅದು ಎಂತ ಮನುಷ್ಯ
ಇಲ್ಲಿ ಮನೆಯಲ್ಲ ನಿಂದ? ಏಯ್ ದೂರ ಅಂದ್ರೆ
ನನ್ನ ಮನೆ ದೂರ. ನಾನು ಬಿಟ್ಟೆಯಾ ಅಣ್ಣ? ನಾನು
ಮನೆಯಲ್ಲ ನಿನ್ ಮನೆಯಲ್ಲ ಹೇಳ,
ಯಾರು ನೀನು ಮಾರೆ?
ನನ್ನ ಬಿಟ್ಟೆ, ನನ್ನ ನಾನು ಬಿಡಮ್ಮ.
ನೀನು ಬಿಡಿ. ಯಾರು ಮಾರೆ? ಮೈಕ್
ಮನೆಯಲ್ಲ ನಿಂದ. ಏಯ್
ಅಲ್ಲ, ಇಬ್ರು ಇಬ್ಬರು ಬಂದರು ಬೈಕಿನಾಗ, ಇವ್ರು ಮೊದಲೇ ಕೊಟ್ಟರು, ಇಬ್ಬರು ಬಿಟ್ಟು ಮತ್ತೆ ಹೋಗ್ತಿದ್ದೆ.
ಬಿಟ್ಟೋದ್ರೆ ಅಂತ ಕತೆ ಬಿಟ್ಟು ಯಾರ ಯಾರ?
ಹಾಂ, ಬಿಟ್ಟು ಹೋಯ್ತು ಬೈಕ್ ಆ ಕಡೆ ಹೋದ್ರು ಅವರು.
ಬತ್ತಿಗಿತ್ತಿ ಅಂತ ಹೇಳ,
ಎಂತ ಹೇಳಿದ್ರು ಫೋನ್ ಮಾತಾಡಿ ಹೋಗ್ತಿದ್ರು.
ನಂಗೆ ಬೆಡ್ಶೀಟ್ ಬೇಕು ನಂಗೊಂದು. ನಂಗೆ ಎರಡು ಬೇಕಾ? ಎರಡು ಬೆಡ್ಶೀಟ್, ಎರಡು ಬೆಡ್ಶೀಟ್, ಎರಡು.
ಸೋಡ ಇಲ್ಲ, ಸೋಡ ಇಲ್ಲ ಮಗ. ಒಂದು ಸೋಡಾ ಕೊಡಿ.
ನಂಗೆ ಹಬ್ಬ ಆಯ್ತೀಗ, ನೋವಾಯ್ತೀಗ.
ಅದು ಬೇಡ, ಕುಪ್ಪಿ ಸೋಡ ಇಲ್ಲ. ಹಾಗೆ
ಬೈಕಲ್ಲಿ ಇಳಿದು ಬಂದು ಬಿಟ್ಟು ಹೋಗ್ತಿದ್ರು ಮಗ.
ಎಂತ ನಿಮ್ಗೆ ಏನು ಬಿಟ್ಟಾಗ ಹಂಗಾಯ್ತು ಎಂತ ಕತೆ?
ಈ ತಿರುಗಿ ಯಾರು ಬೇಕು
ಯಾರು ಗುರ್ತಾಯ್ತಾ ನಿಂಗೆ?
ಯಾರಿದೆ
ಇಲ್ಲಿ? ಯಾರು ಪರಿಚಯ ಇಲ್ಲಿ? ಅವ್ರ ಬೈಕ್ ಹೌದಾ?
ನಂಗೆ ಗೊತ್ತಿಗೆ ಹೋಯ್ತು ಆಯ್ತು. ನಂಗೆ ಹೋಯ್ತು ಸಂಜಣ್ಣ
ಗುರ್ತಾಯ್ತಂತ
ನಮ್ಮ ಹೆಸರು ಕೇಳಿದ್ವ
ನಿಮ್ಮ ಪೈಕೆ?
ಪೈಕಿ ಹತ್ತೇನ?
ಇಲ್ಲಿ
ನಮ್ಮ ಸಂ
ನಿಮ್ಮ ಪೈಕೆ ಆಯ್ತಾ ನಿಮ್ಗೆ?
ನಮ್ದು ಇಲ್ಲಿ
ನಾ ಜಕಣಿ ಜಕಣಿಗೆ ಒಯ್ದೆ ಅವ್ರನ್ನ.
ಹಾಂ
No, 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 no.
ಕಾಲು ವರ್ಷ ಜಕಣಿಗೆ ಒಯ್ದೆ, ಕಾಲು ವರ್ಷ ಜಕಣಿಗೆ ಒಯ್ದಿದ್ದು ಸಂಜೆ
ಹಾಂ
ಹ್ಮ್
ಸಂಜೆ ಪ್ಲೇಸ್ ಸಂಜಣ್ಣ.
ಈ ಬಸ್ ಸ್ಟ್ಯಾಂಡ್ ಹೋಗ್ಬೇಕು.
ಸಾಯಂಕಾಲ ಮೀನು ಸಾರು.
ಇಲ್ಲಿ ಪೊಲೀಸ್ ಐಕಡೆ ಪೊಲೀಸ್ ಬರ್ತೀಗ ಸೀದಾ ಬಸ್ ಸ್ಟ್ಯಾಂಡ್.
ಯಪ್ಪ ಪೊಲೀಸ್ ಬೇಡ, ಪೊಲೀಸ್ ಬೇಡ.
ಹಾಂ, ಸೀದಾ ಬಸ್ ಸ್ಟ್ಯಾಂಡ್
ನಮ್ಮ ನಂಬರ್ ಇತ್ತಾ?
ತಮ್ಮ ನಂಬರ್ ಹೇಳ.
ತಮ್ಮನ ತಮ್ಮನ ಕೆರೆ, ತಮ್ಮನ ತಮ್ಮನ ಕೆರೆ.
ಬಿಟ್ಟಿದ್ದು ಮಾತಾಡಿ ಸೀದಾ ಹೋದ. ಮುಂದೆ ಹೋದ್ರೆ ಒಬ್ಬ ಬೈಕಲ್ಲಿ ಮುಂದೆ ನಿಲ್ಸ್ಕೊಂಡಿದ್ದೆ.
ಹ್ಞೂ ಹೋದ್ರೆ ಮೀನು ಎಲ್ಲಾದ್ರು
ಹೋಯ್ತು ಮುಂದೆ ಹೋಯ್ತು, ಪಾಸ್ ಆಯ್ತು.
ನೀನು ಇಲ್ಲೇ ಏನು ಪಚತ್ತೀನಿ ಕತೆ. ಯಾರು ಬಿಟ್ಟು ಹೋದ ನಿನ್ನ?
ನಂಗೆ ಸಂಜೆ ಅಣ್ಣ ಬಡ್ದು ಬಿಟ್ಟು ಹೋದವ ಅಣ್ಣ.
ನಮ್ಮ ಹೆಸರು ಕೇಳಿದ್ದವರು ಇದೇ ನಮ್ಮ ತಾಯಿ
ಹ್ಞೂ
ಗುರ್ತಾಯ್ತ ಅವ್ರು ನಿಂಗೆ?
ಆಯ್ತು.
ಸಂಜೆ ಸಂಜೆನ ಮನೆಗೆ ಹೋಗಿ ನಾವು ಊಟ ಮಾಡಿದ್ವಿ ಸಂಜೆ.
ಎಲ್ಲಿ ಅವ್ರು ಸಂಜೀವಣ್ಣ?
ಹೇಳ,
ಈಗ ಪೊಲೀಸ್ ಬರ್ತೀವಿ, ನಿಮ್ಮ ಗಡ್ಡೆ ಕಳ್ಳಲ್ಲಿ ಹಿಡ್ಕೊಂಡು ಹೋದ್ರೆ ಈಗ ನೀವು ಬಸ್ ಸ್ಟ್ಯಾಂಡ್ ಹೋಗಿ ಸುಮ್ಮನೆ ಹೋಗಿ.
ಪೊಲೀಸ್ ಪೊಲೀಸರು
ಹಾಂ,
ಮನೆಯಲ್ಲ ನಿಂದ.
ದೂರ ಕಾರಾಗ ಹೋಯ್
ದೂರ ಅಂತ ಗೊತ್ತಿತ್ತು, ಸಂಜೀವಣ್ಣ ಗೊತ್ತಿತ್ತ ಮನೆ ಎಲ್ಲಿ ಅಂತ ಬಿಟ್ಟು ಬರೋದಕ್ಕೆ?
ಸಂಜೆಣ್ಣ ಪೈಕಿ ಅಂತ ಮತ್ತೆ
ಸಂಜೆ ಜಕ್ಕಣಿಗೆ ಒಯ್ದಿ ನಾವು.
ಹ್ಞೂ ನೀವು ಜಕ್ನಿ ಬಂದಿದ್ನ? ಇಲ್ಲ ಕಂಡಿದ್ದೆ ಅವರನ್ನ ಎಲ್ಲಾದ್ರು?
ಯಾರು ಇಲ್ಲ ಇದೇ ಬಸ್ ಸ್ಟ್ಯಾಂಡ್ ನೋಡುತ್ತೆ.
ಎಲ್ಲಿ ಕಂಡಿಲ್ಲ ಅವರನ್ನ? ಎಂತ ಈಚೆ ಬರ್ತಿತ್ತು ನಿಮ್ಮ ಮನೆ ಹಿಂಗ? ಏ ನಿಮ್ಮ ಮನೆಯಲ್ಲಿ ದೂರ ಎಲ್ಲಿ ಇವತ್ತು?
ನಮ್ಮನ್ನು ದೂರ ತುಂಬ ಕಾರಾಗ ಹೋಯ್ತು ತುಂಬ.
ಆಶ್ರಮದಲ್ಲೆಲ್ಲ ಮಂಗಳೂರಲ್ಲಿ ಆಶ್ರಮದ ಇತ್ತು.
ಹಾ
ಆಶ್ರಮದಲ್ಲೆಲ್ಲ ಗಲಾಟೆ ರಗಳಿ ಮಾಡಿ ಮತ್ತು ಅವರೆಲ್ಲ ಕರ್ಕೊಂಡು ಹೊರಗಾಕಿರೋರು.
ಅವ ಹಿಂಗೆ ಮಾಡ್ದು ಹೊರಗೆ ಹಾಕಿ ಬಿಡ್ತೀರಾ?
ಅವು ಇವರ ತಮ್ಮನಿಗೆ ಬ್ಯಾಂಕಿನ ಕೆಲಸ ಇತ್ತು, ಬ್ಯಾಂಕಿನ ಕೆಲಸ ಇತ್ತು ತಮ್ಮನಿಗೆ.
ಯಾವುದು? ಹಾಂ
ಅವರು ಅಣ್ಣ ಯಾರಿಗೆ ಫೋನ್ ಮಾಡಿ ಅವ್ರು ಮತ್ತವ್ರಿಗೆ ಫೋನ್ ಮಾಡಿ ಮಾತಾಡ್ತಾ ಮಾತಾಡ್ತಾ ಸೀದಾ ಹೋದ್. ನಾನು ಇಲ್ಲಿ ಉಚ್ಚಿ ಗಿಚ್ಚಿ ಹೋಯ್ತು ಅಂತ ಕಂಡೆ, ಸೀದಾ ಹಾರಿ ಆಯ್ತು ಅವ್ರು ಬಿಟ್ಟಿಗೆ.
ಹಾಂ ಹ್ಞೂ ಬಿಟ್ಟಿ.
ನಿಂಗೊಂದು thanks ಯಾಕೆ ಯಾರಂಗ ನೀವೊಂದು ಮನೆ ಕರ್ಕೊದ್ದಾಯ್ತೀಯ.
ಹ್ಞೂ
ನಾವು ಕರ್ಕೊತೀವಿ ಪೊಲೀಸ್ ಬರ್ತೀಗ.
ನಾ ಈ ಮಮ್ಮನೊಟ್ಟಿ ಹಬ್ದ
ಅಲ್ಲ, ಪೊಲೀಸ್ ಕರ್ಕೊಂಬಂದ್ರ ಎಂತ ಆತು ಗೊತ್ತಾ? ಯಾರು ಬಿಟ್ಟು ಎಲ್ಲ ನಿಮ್ಮ ಹತ್ರನೇ ಕೇಳ್ತೀವಿ ಎಲ್ಲ ಎ ಟು ಝೆಡ್.
ಯಾರು ನಮ್ಗೆ ಗೊತ್ತಿಲ್ಲ, ಅವ್ರು ಬಿಟ್ಟಿಗೆ ಹೀಗೆ ಹೋಗ್ತಿದ್ರಲ್ಲ, ಎಂತ ಮಾಡೋದು ನಾವು?
ದಿನ ಇಡೀ ಬರ್ತಾ ತಿರ್ತೀರ ನಿಮ್ಗೆ. ಒಂದ್ಸತಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಮತ್ತೆ ನಿಮ್ಗೆ ಬರ್ತಲ್ಲ.
हम्म
ಹಾ
ನಂಗೆ ಬೆಡ್ಶೀಟ್ ಕೊಡ್ತೀಯಾ?
अरे थक गया मैं पूरा तरह तरह के तो आओ जा हिंदी हिंदी हम
ತರ್ಗೆ ತರ್ಗೆ ಎಂತ ಬೈತ
ಹಾ
इधर ही बैठ जाओ, छोड़ के गया तेरे को इधर ही छोड़।
ಬೈ ಮನೆ ದೂರ, ತುಂಬ
ಮನೆಯಲ್ಲ ನಿಂದ ಮನೆಯಲ್ಲ ದೂರ ಅಂದ್ರೆ ಎಲ್ಲ
ದೂರ ಅಂದ್ರೆ ದೂರ ಎಲ್ಲಿ ಹೆಸರಿಲ್ಲ?
ತುಂಬ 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 ದೂರ,
वो राजस्थान में है।
ರಾಜಸ್ಥಾನ, ಹೈದರಾಬಾದ್.
ತುಂಬ ದೂರ ರಾಜಸ್ಥಾನ.
हिंदी हिंदी चल।
ಅಲ್ಲಿಂದ ಯಂತ್ರಂಗ್ ಬನ್ನಿ.
ಬೈಕ ತಪ್ಪು.
ಏನ್ ಸಾಯ್ತ ಮಾರ.
ಇವ ಎಂತ ಮಂಚವ್ರಿ, ಇವ ಬಾರಿ ಡೇಂಜರ್ ಮಾರ, ಇವ ಡೇಂಜರ್ ಮಾರ.
ಗೊತ್ತಿದ್ದಾ ಗೊತ್ತಿದ್ದಾ? ಪೊಲೀಸ್ ಫೋನ್ ಮಾಡಿ
ನಾನು ಅಣ್ಣ ಪೊಲೀಸ್ ಕೇಳ್ತೇನೆ ನಾನು. ಫೋಟೋ ಇತ್ತಾ ವಿಚಾರ ಫೋಟೋ ತೆಗೆದು ಕಳಿಸ್ತೆ ಕೇಳ್ತೆ. ಅಣ್ಣ ಡಿಪಾರ್ಟ್ಮೆಂಟ್ ಇರೋದು ನಾನು ಕಳಿಸ್ತೆ, ಫೋಟೋ ಕಳಿಸಿ ಎಲ್ಲ ಕಾಂಡಿಗೂ ಹೇಳ್ತಲ್ಲ. ನೀವಿನ್ನು ಕಳ್ ಫೋನ್ ಮಾಡಿ ಕರ್ಕೊಂಡು ಬತ್ ನಿಮ್ಮ ಹತ್ರ
ನಂಗೆ ಇದೊಂದು ನಂಗೆ ಇದು ಕೊಡು ಸಂಜೆ.
ಬೆಚ್ಚ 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 ಬೆಚ್ಚ
ಇದು ಇದು ಇದು
ಕುಕನಲ್ಲಿ ನೀನು
ಹೊಡೆದೈತೀಗ.
ಕಳ್ಸಿದೆ ಅಣ್ಣನಿಗೆ
ಎಂತ ಮಾಡ್ತಾರೆ?
ಪರಿಚಯ ಇತ್ತ ಕೆಮ್ಮ ಇಲ್ಲ ಎಲ್ಲ ಆಶ್ರಮ ಗಿಟ್ಟ ಹಾಕಿಡು.
ಅವನತ್ರ ಮಾನಸಿಕ ಬಾರಿ ಡೇಂಜರ್ ಇತ್ತು ಮಾರ.
ಆಶ್ರಮದ ಆಶ್ರಮದ ಕರ್ಕೊಂಡ್ಬಂದಿದ್ರು ಅಲ್ಲಿ ಹೊರಗಾಕಿರೋದು.
ನೀ ಕೂಕಣ ಮಾರಲ್ಲಿ
ಬೇಡದೆಲ್ಲ ಮಾಡೋದು, ಕುಚ್ಚಿಗೆ ಹೋಗ್ದು, ಕುಚ್ಚಿಗೆ ಹೋಗ್ದು, ಇದು ಇದು ಮಾಡಿ ಹೀಗೆ ಮಾಡಿ ಅದೇ ಥರ ಮಾಡೋದು ಎಲ್ಲ ಬದಿಗೆಲ್ಲ.
ಅದು ಹಾ ಅಲ್ಲಿ ಬಿಡ್ತೀರ ಮತ್ತೆ?
ಅವತ್ತು ಹೊರಗೆ ಹಾಕ್ರು. ಇವರು ಫೋನ್ ಮಾಡಿ ಮತ್ತೆ ಕರ್ಕೊಂಡು ಬಂದರು. ಕರ್ಕೊಂಬಂದು ಇಲ್ಲಿಗೆ ನಮ್ಗೆ ಕುಡುಕ ಅಂತ ಎತ್ಕೊಂಡು ಬರ್ತದೆ, ಜ್ಯೂಸ್ ಅಂತ ಎತ್ಕೊಂಡಿದ್ದೆ. ಜ್ಯೂಸ್ ಅಂತ ಎತ್ಕೊಂಡು ಕೊಡಿ ಅಂತ ಕೊಟ್ಟರು. ಇವರು ಅಣ್ಣಿಗೆ ಫೋನ್ ಮಾಡಿ ಫೋನ್ ಮಾತಾಡ್ತಾ ಮಾತಾಡ್ತಾ ಒಬ್ಬರು ಬೈಕ್ ಅಲ್ಲಿ ನಿಲ್ಸ್ಕೊಂಡಿದ್ದೆ. ಇಲ್ಲಿ ಬೈಕ್ ನಿಲ್ಸಿಲ್ಲ ಇಲ್ಲ.
ಎಲ್ಲಿದೆ?
ಇಲ್ಲ ಇಲ್ಲ, ಆ ಕಡೆ ಅವರಲ್ಲ.
ಹಾಂ ಅಣ್ಣ ಬೆಡ್ಶೀಟ್ ಒಂದು ಬೆಡ್ಶೀಟ್ ಬೇಕು ನಂಗೆ ಅಣ್ಣ, ಬೆಡ್ಶೀಟ್ ಅಣ್ಣ.
ಹೋಗಿ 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 ಕೊಡ್ತೀನಿ ಹೋಗಿ.
ಅವ ಕಚ್ಚ ಪಚ್ಚ ಮಾತಾಡ್ತಾವ,
ಇಲ್ಲ ಕೊಡ್ತೀನಿ ಹೋಗಿ ಅಲ್ಲ, ಹೋಗಿ ಕೊಡ್ತೇನೆ ಹೋಗಿ
ಅವನ್ ಅವನ್ ಕಿರಿಕಿರಿ ಬೇಡ ಅಂತ ಓಡಿ ಹೋದ ಮಗ.
ಕೊಡ್ತೇನೆ ಹೋಗಿ.
ಕೊಡೋದಿಲ್ಲ ಅವ ಕಳ್ಳ.
ಅಲ್ಲ ಹಾ
ಹ್ಞೂ
ಎಲ್ಲಿ?
ಹ್ಮ್
ಅಣ್ಣನ ಫೋನ್ ನಂಬರ್ ಅಣ್ಣನ ಕೇಳಿ.
ನೋವಾಯ್ತಾ ಕೈ?
ಏ ಇಲ್ಲ ಇಲ್ಲ ಅವನಿಗೆ ಪುಣ್ಯಕ್ಕೆ
ಬಾಯಾಗ ಕಟ್ಲ ಏನೋ ಪುಣ್ಯ ತಪ್ಸ್ಕೊಂಡಿದ ಅವ ಮಾನ್ಸ ಅಡ್ಡಿಲ್ಲ ಮಾರ.
ಅವು ಎಲ್ಲ ಮಾನಸಿಕ ಅಲ್ಲ,
ಎಂತ ಹೋಗೋಣ
ಅವ್ರಿಗೆ ಹೇಳಿದ ಅರ್ಥ ಆಗ್ತಿಲ್ಲ ನಾವೆಲ್ಲ ಹೇಳಿ. ಯಾವ ನನ್ನ ಮಕ್ಳು ಮಾರ್ರೆ ಎಂತ ಹೇಳಿದ್ರು ಅವರು?
ಎಂತ ಮಾತು ನಿಮ್ಮ ಹತ್ರ ಎಂತ ಹೇಳಿಲ್ಲ?
ಎಂತ ಹೇಳಲಿಲ್ಲ, ಜ್ಯೂಸ್ ಅಂತ ಕೇಳಿ ನೀವು ಕೇಳಿದ್ರೆ ಹಾಗೆ ಜ್ಯೂಸ್ ಅಂತ ನಾನು ಹೇಳಿದೆ.
ಟಾಟಾ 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 ಟಾಟಾ.
ಹಾಲೊಂದು ಇಟ್ಕೊಂಡು
ಗುರ್ತಾಯ್ತಾನವರ? ಗುರ್ತಾಯ್ತಾ
ಬೈಕಿ ನಿಮ್ದು?
ಸಂಜು ಅಣ್ಣ?
ಸಂಜೆ ಅಣ್ಣ ಮನೆ ಜಕ್ಕಣಿ ಬೈಂದಿನ
ಹೌದಾ?
ಇವ್ರ ಇವ್ರು ಗುರ್ತಾಯ್ತಾ?
ಲಾಯಕ್ ಮಾಡಿ ಹೆಸರು ಕೇಳಿದವರು, ನಿಮ್ಮ ಹೆಸರು
ಹಾ
ಬಸಪ್ಪಗೌಡ.
ನಿಮ್ಮ ಮನೆಯಿಲ್ಲ, ಮನೆ ಸುಮಾರು ದೂರ ಆಯ್ತು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹದಿನೈದು
ಮನೆ ದೂರ.
ಅದಕ್ಕೆ
ನಿಮ್ಮನೆಗೆ ಎಂತ ಬರತ್ತಾ?
ಅವರು ಅಣ್ಣಿ ಫೋನ್ ಮಾಡು,
ಹ್ಮ್
ನಿಮ್ಮನೆಗೆ ಎಂತ ಬರತ್ತಾ?
ಅವರ ಆಶ್ರಮ ಮಂಗಳೂರು ಸೇರಿಸಿದ್ದೆ ಅವರು ಫೋನ್ ಮಾಡಿ.
ನಿಮ್ಮನೆ ಎಂತ ಬರತ್ತಾ? ಸಿ ಹಂದಿ ಪ ಹಂದಿ ತಿಂತ್ರಿ ನೀವು? ಸಿ
ಸೋಡ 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 ಅದು
ಸೋಡ ಅದು ಹೊಡಿತದು
ತಿನ್ನಕತ್ತ ಇಲ್ಲ.
ಹಂದಿ ಪರ್ತ ತಿನ್ಕ ಸಾಲ್ಟ್ ಕುಡಿಕ್.
ಮಂಗಳೂರು ಆಶ್ರಮ ಸೇರಿಸಿದ್ದೆ ಮಾರ್ರೆ, ನೀನು ಹೆಂಡತಿ ಮನೆ ಇದ್ದೆ ನೀನು.
ಹ್ಮ್ ಹ್ಮ್
ಅವ್ರು ನಾಟಕ ಮಾಡೋದು ಎಂತಂದು ಗೊತ್ತಿಲ್ಲ ಅವರಿಬ್ರು.
ಯಾರು? ಹಾ, ಅವರ ಬಿಟ್ಟು ಬಂದಿ ಅಲ್ಲ, ಇಲ್ಲೇ ಬಿಟ್ಟು ಬಂದಲ್ಲ ಇನ್ನು ಅಂಗಡಿಯಲ್ಲಿ.
ನೀನು ಹೆಂಡತಿ ಮನೆ ಇದ್ದೆ,
ಈ ನಾಯಿ ಮರಿ ಬಿಡ್ತೀವಲ್ಲ.
ಮೋಸ್ಟ್ಲಿ ಹಂಗೆ ಮಾಡಿಗ್ಯಾರ ನೀವು, ಅದು ನಿಮ್ಗೊಂದು ತಗ್ಲಕ್ಕೆ ಅವ್ರಿ.
ಅವ್ರಿಗೆ ಎಂತ ಗೊತ್ತು, ಎಲ್ಲಿ ಬೇಕಾದ್ರೆ ಬಿಟ್ಟು.
ಅಣ್ಣ ಯಾರ ನಿಂದ?
ಅಣ್ಣ ಹೆಸ್ರು ಅಂತದ?
ಗಣೇಶ ತಮ್ಮ, ಗಣೇಶ ತಮ್ಮ,
ತಮ್ಮ ತಮ್ಮ
ತಮ್ಮ ಗಣೇಶ.
ತಮ್ಮ ಗಣೇಶ.
ಅಣ್ಣ ಎಂತ?
ನೀ ನಿನ್ನ ಹೆಸ್ರು ಅಂತ?
ಇವರ ಅಣ್ಣ,
ನನ್ನ ಸಂತೋಷ.
ಅಣ್ಣನ ಹೆಸರೆಂತ?
ಹಾಂ,
ಇವರ ಅಣ್ಣ
ವೀರ.
ಅಪ್ಪನ ಹೆಸ್ರ
ಅಮ್ಮ ಅಪ್ಪ ಶಂಕರ,
ಎಂತ?
ಶಂಕರ
ಶಂಕರ್ ಎಂತ ಮಾಡಿದೆ?
ಶಂಕರ ಕ್ಯಾಶ ಮಾಡು, ಕ್ಯಾಶ
ಹ, ಎಂತ ಕೆಲಸ?
ಹೋಟ್ಲ
ಹೋಟ್ಲ.
ಎಲ್ಲಿ ಹೋಟ್ಲ?
ನಂಗೆ ಗೊತ್ತಿಲ್ಲ, ದೂರ, ಸುಮಾರು ದೂರ.
ನಿಮ್ಮನೆ
ಕಾರ ನಮ್ಮನೆ ದೂರ, ಕಾರ ನಮ್ಮನೆ ಕಾರ ಬೈಕ್.
ಇಲ್ಲ. ಯಾರು ಮರಿ ಇವನ್ ಯಾರು ಕಕ್ಕ ಬಂದ್ ಮಾರ
ಅಲ್ಲ.
ಮೆಂಡು ಗೊತ್ತಾತು, ಮಾತಾಡೋ ಗೊತ್ತಾತಲ್ಲ.
ಗೊಚ್ಚೀತ ಮಾರ ಒಂದ್ಸಲ ಬಾಯಕ್ಕೆ ಬಂದ.
ಯಾಕೆ ಬಂದಿತ್ತು ಈಗ?
ಬಸಪ್ಪ ನಿಮ್ಮ ಮನೆಗೆ ಎಂತ ಬರತ್ತಾ?
ಹ,
ನಿಮ್ಮ ಮನೆ ಪಾಪ ನಾನು ಆಯ್ಕಂತ ನಾನು ಜಾಗ ಇಲ್ಲ ಅಪ್ಪ.
ಎಂತ ಗೊತ್ತು? ಅಲ್ಲೋಗಿ ಬಸ್ ಅಲ್ಲೋ ಪ್ಯಾಟೆ ಹೋಗೋ, ಅಲ್ಲಿ ಪ್ಯಾಟೆ ಹೋಗೋಣ.
ಬ್ಯಾಟ್ ಕರ್ಕೊಂಡು ಹೋತ್ರ, ಕರ್ಕೊಂಡು ಹೋತ್ಯಾ?
ಅಲ್ಲಿ ಹೋಟ್ಲ್ ಇತ್ತು,
ಹಾಂ, ನೀನು ಕರ್ಕೊಂಡು ಹೋಗು ನೀನು.
ಮತ್ತೆಂತ ಬೇಡ ನಿನಗೆ.
ಹಾಂ, ಇಲ್ಲೇ ಕರ್ಕೊಂಡು ಹೋಗ.
ನಾವು ಕರ್ಕೊಂಡು ಹೋಗ್ತಾ ಅವ್ರ ಬಡಿಗೆ ತಿನ್ಲಿಕ್ಕೆ.
ಹ್ಮ್
ಅವ್ರ ಬಗ್ಗೆ ಬೀಳುವುದಿಲ್ಲ ಪಾಪ, ಅಣ್ಣ ಪಾಪ, ಸಂಜಣ್ಣ ಪಾಪ.
ಯಾರು ಪಾಪ? ಹ್ಮ್,
ಸಂಜೆ ಅಣ್ಣ ಹೆಂಗ್ ಗುರ್ತ ನಿಂಗೆ?
ನಾವು ಸಂಜು ಅಲ್ಲ, ರಂಗನಾಥ.
ಹಾಂ, ರಂಗನಾಥನ ಲೈಗೆತ್ತೆ.
ಹ್ಞೂ ಈಗ ಪೊಲೀಸ್ ಮತ್ತೆ ಹೇಳಿದೆ ನಾನೀಗ.
ನೀ ಕೂಕಣಲ್ಲಿ ಹೋಯ್
ಪೊಲೀಸ್ ಪೊಲೀಸ್ ಹೇಳ್ಬೇಡಿ, ಪೊಲೀಸ್ ಪೊಲೀಸ್ ಹೇಳ್ಬೇಡಿ,
ಹ್ಞೂ ಹ್ಞೂ ಹೋಗಿ ಈಚೆ ಬಾ, ಈಚೆ ಬಾ, ಈಚೆ ಬನ್ನಿ.
ಮೆಸೇಜ್ ಬಂತು ಕಾಣ್ತೆ.
ಓಯ್,
ಪೊಲೀಸ್.
ವಿಷಯದ ಅವ್ರಿಗೂ ಯಾರು ಫೋಟೋ ಲೀಸ್ಟಿಂಗ್ ಇರ್ತಲ್ಲ, ಅವರ ಲೀಸ್ಟಲ್ಲಿ ಹಾಕಿರ್ತಾರೆ ಕಂಪ್ಯೂಟ್ರಲ್ಲಿ, ಅವ್ರು ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಹೆಸ್ರೆಂತ ನಿಂದ ಹೆಸ್ರೆಂತ ಅಂದೆ?
ನನ್ನ ಹೆಸರು ಸಂತೋಷ.
ಕರೆಕ್ಟ್ ಸಂತೋಷ ಅಲ್ಲ, ಇನ್ನು ಬೇರೆ ಹೆಸರು ಇಲ್ಲಲ್ಲ ಇನ್ನು ನಿಂದು.
ಸಂತೋಷ. ಮನೆ ಎಲ್ಲಂದ?
ಮನೆ ದೂರ.
ದೂರ. ಒಂದು ಫೋಟೋ ತೆಕ್ಕೋ.
ಫೋಟೋ ತಗೊಂಡು ಕಳ್ಸಿದೆ ನನಗೆ.
ಎಲ್ಲಿಂದ ಬಂದ ನೀವು? ಎಲ್ಲಿಂದ ಬಂದ?
ಬಸ್ಸ
ನೀವು
ಹಾಂ, ಬಸ್ಸಲ್ಲ, ಕಾ ಬೈಕ್
ಬಸ್ಸಂಗ್ ಬಂದ. ಎಲ್ಲಿಂದ ಬಂದ? ಎಲ್ಲಿಂದ ಬಂದ?
ಬಸ್ಸ ಬಂದು ಬೈಕ ಬಂದು ಕಾಕ ಬಂದು ಇಲ್ಲೇ
ಬೈಕಲ್ಲಿ ಬಂದ. ಹಾಂ,
ಯಾ ಯಾರು ಕರ್ಕ ಬಂದ?
ಕಾಕ ನಾ ಬಸ್ಸ ಬಂದು ಬೆಳಗ್ಗೆ ಬಸ್ಸ ಬೆಳಗ್ಗೆ ಬಸ್ಸ ಬಂದು ನಾನು
ಕರ್ಕೊಂಬಂದರು ಯಾರು? ಅಲ್ಲ,
ಕರ್ಕ ಬಂದ ಯಾರ?
ಕರ್ಕೊಂಬಂದದ್ದು ಯಾರು?
ಆಶ್ರಮದಿಂದ.
ಯಾ ಎಲ್ಲ ಆಶ್ರಮ ಎಲ್ಲಿ?
ಯಾ ಎಲ್ಲಿ ಎಲ್ಲಿ ಆಶ್ರಮ ಇದೆ?
ತಮ್ಮ ದೂ
ಎಲ್ಲಿ ಆಶ್ರಮ ಇದೆ?
ಆಶ್ರಮ ಎಲ್ಲಿ?
ದೂರ
ದೂರ ಅಂದ್ರೆ
ಆಶ್ರಮ ಹೆಸರು ಹೇಳೋದು ಒಂಚೂರು ಹುಡುಕ್ಬೋದು ಅಲ್ಲಿ ಅಣ್ಣನಿಗೆ ಹೇಳ್ತೇನೆ.
ದೂರ ದೂರ.
ಯಾವ ಆಶ್ರಮ ಹೆಸರೆಂತ? ಎಲ್ಲಿ? ಮಂಗಳೂರ? ಎಲ್ಲಿ?
ಹಲೋ
ಉಡುಪಿಯ? ಎಲ್ಲಿ?
ನಿಂಗೆ ಸಂಜೆ ಹುಡುಗ ಗುರ್ತಾಯ್ತಾ?
ಹಲೋ ಹಲೋ, ಸಂಜಣ್ಣ ಗೊತ್ತಾಯ್ತು
ಎಲ್ಲಿ? ಹಾಂ,
ಹೆಂಗ್ ಗುರ್ತ?
ಅವ್ರ ಮನೆ ಜಕ್ಣಿ ಬಂದಿಲ್ಲ. ಸಂಜಣ್ಣ ಸಂಜಣ್ಣನ ಮನೆಗೆ ಹೋಗ್ತೀನಿ ನಾನು ಇವತ್ತು.
ಇಲ್ಲೇ ಬಂದು ಮಾರ
ನಗತ್ರ ಕಣ ಅವ್ರು,
ಅವ್ರಿಗೆ ಖುಷಿ ಆಯ್ತು ಅವ್ರಿಗೆ ದೂರದ ಬೈಕ್ ಎಲ್ಲ.
ನಗತ್ರ.
ಹ್ಮ್, ನಿಮ್ಮ ಮನೆಯಲ್ಲಿ, ನಿಮ್ಮ ಊರೆಲ್ಲಿ ಅಂತ ಹೇಳು.
ಮನೆಯಲ್ಲಿ.
ನಮ್ಮನೆ ತೆಂಗಿನ ಮರ ಇತ್ತು.
ತೆಂಗಿನ ಮರ ನಮ್ಮ ಮನೆಗೆ ಇತ್ತ ಮನೆ ಎಲ್ಲ ಹೇಳ.
ನಾಯಿ ದೊಡ್ಡ ನಾಯಿ ದೊಡ್ಡ ನಾಯಿ ಇತ್ತು ನಮ್ಮನೆ. ಈಗ ಮನೆ ಬೇಗ ನಮ್ಮನೆ ಬೇಗ ಹಾಕಿತ್ತು ನಮ್ಮನೆ
ಏಯ್, ನಿನ್ನ ಊರು ಯಾವ್ದು ಕಾಟ ಹೇಳ, ಊರು ಕಾಟ ಹೇಳ, ಊರ ಹೆಸರು ಹೇಳ.
ಬೇಗ ನಮ್ಮನೆ ಬೇಗ ಹಾಕಿತ್ತು.
ಬೀಗ ಹಾಕ್ಲಿ, ನಿನ್ನ ಊರು ಹೇಳ.
ಈಗ ಬೇಗ ನಮ್ಮನೆ ಬೇಗ ಕ ನಂಗಲ್ಲಿ ಹೊಡೀತ್ರಲ್ಲ, ನಾ ಕಚ್ಚಿದೆ.
ಎಂತ ಕೊಡೋದು ಯಾರಿಗೆ?
ಈಗ ನಿಮ್ಮ ಕತೆ
ಅವ್ರು ಬಿಡ್ತೀರಾ?
ಅವ ಉಂಬಕ ಉಂಬಕ ಹಾಕ್ತಲ್ಲ ಎಲ್ಲರಿಗ ಮೊಟ್ಟೆ ಹಾಕ್, ನಂಗೆ ಮೊಟ್ಟೆ ಹಾಕುದಿಲ್ಲ, ಕಚ್ಚಿದ್ ನಾನು.
ನಿಂಗೆ ಎಂತಕ್ಕೆ ಮೊಟ್ಟೆ ಹಾಕುದಿಲ್ಲ?
ನಂಗೆ ಬ್ಯಾಡ ಇಷ್ಟ ಅವನಿಗೆ, ನನ್ನ ಮೇಲೆ ಮಾತಾಡೋದಿಲ್ಲ ನಾವು. ಸಂಜೆ ಉಂಬಕ ಹಾಕ್ತಿಲ್ಲ.
ಸಂಜೆ ನೀವು ಒಳ ಹೊಯ್ ಬೇರೆ ನೀವು ಒಳ ಅಲ್ಲಿ
ಫಸ್ಟ್ ತಕೊಂಡು
ಸಂಜೆನ ಪಾಪ ಪಾಪ ಅಲ್ಲ ಸಂಜೆ.
ಫಸ್ಟ್ ಹೋಗಿ ಪಾಪ ನೀವು ಪೊಲೀಸ್ ಬರ್ತೀನಿ ಹೇಳಿ.
ನಮ್ಮನೆ ಜನ ಇತ್ತು, ತೋಟ ಇತ್ತು, ತೆಂಗಿನ ಮರ ಇತ್ತು.
ಜನ
ನಾನು ಮನೆಗೆ ಯಾರಿಲ್ಲ, ಬೀಗ ಹಾಕಿತ್ತು ಮನೆ. ನಾನು ಅಲ್ಲಿ ದೂರ ಇತ್ತು, ತುಂಬ ದೂರ ಇದ್ದು.
ಎಂತ ಗೊತ್ತಾ ಕೇಸ್ ಸೀದಾ ಅಲ್ಲಿ ಕರ್ಕೊ ಹೋಗುದು ಮೂರ್ಲಕಟ್ಟೆ.
ಎಲ್ಲಿ ಎಂತಾಯ್ತು ಅಲ್ಲಿ?
ಮೂರ್ಲಕಟ್ಟೆ ಸ್ವಲ್ಪ ಕೇಳಿ ಹೂ ಅಂತ ಹೋತಲ್ಲ, ಅಲ್ಲಿ ಬಿಡೋದು ಬರ್ತಾರಲ್ಲ ಅಲ್ಲಿ.
ಹಾಂ ಹಾಂ ಹೌದು, ಕರ್ಕೊಂಡು ಬಿಡೋದು ಯಾರು ಈಗ? ಎಂತ ನೀ ಮನೆ ಊರ ಹೆಸರು ಹೇಳಿ, ಇಲ್ಲ ಬಿಟ್ಟಿಗೆ ಬರ್ತಾವ್ರು.
ಈ ಊರ ಹೆಸರು ಹೇಳಿದ್ರೆ ನಾನು ಪೊಲೀಸ್ ಸ್ಟೇಷನ್ ಹೌದಾ ಫೋನ್ ಮಾಡ್ದ?
ನಾನು ಗಾಡಿ ಅಲ್ಲೇ ಇತ್ತು ನೋಡಿ, ಪೊಲೀಸ್ ಗಾಡಿ ಅಲ್ಲೇ ಇತ್ತು.
ನಂಗೆ
ಫೋನ್ ಮಾಡಿದೆ ಅಣ್ಣ, ಪೊಲೀಸರು ಫೋನ್ ಮಾಡಿದೆ, ಫೋಟೋ ಕಳ್ಸಿದೆ.
ನಂಗೆ ಹಸಿವು ಆಯ್ತು, ಊಟ
ಅವ್ನು ಹೇಳ್ದು ಊರ ಹೆಸರು ಆ ಸ್ಟೇಷನ್ ಹತ್ರ ಹೋಗ್ಲಿಕ್ಕೆ ಆಗ್ತಂದ. ಊರ ಹೆಸರು ಹೇಳ್ತಿಲ್ಲ.
ನಂಗೆ ಊಟ ಬೇಕು ನಂಗೆ.
ಕುಂದಾಪುರ ಕುಂದಾಪುರ ಕೇಳ್ತಾನಂತೆ ಸ್ಟೇಷನ್ ಹಂಗೆ. ನಿಮ್ಮ ಊರೆಲ್ಲ ಹೆಸರು ಗೊತ್ತಿದ್ರೆ ಕೇಳಿ ಈಸಿ ಅವ್ನು ಊರ ಹೆಸರು ಹೇಳಿದ್ರೆ ನಮ್ಮ ಪಾಸ್ ಆಗ್ತದೆ.
ನಂಗೆ ಊಟ ಬೇಕು ನಂಗೆ.
ಅದಕ್ಕೆ ಇವತ್ತು ಒಂದು ಸ್ವಲ್ಪ ಬಾಯ್ ಬಿಡಿಸಿ ಅಂತ ಹೇಳಿ.
ನನ್ನ ಮನೆ ದೂರ, ತುಂಬ ದೂರ.
ಕೇಳ್ತಿದ್ದೆ ಬೇಡ, ಅವ್ರು ಫೋನ್ ಮಾಡ್ತಿಲ್ಲ.
ತುಂಬ ದೂರ.
ದೂರ ಅಂದ್ರೆ ಇಲ್ಲ.
ನಮ್ಮ ಮನೆ ಕಾರವಾಯ್ತು, ಬಸ್ ಹೋಗಿ ಕಾರವಾಯ್ತು.
ಕೇಳ್ತಾನೆ
ಸಂಜೋಣ ಹೌದಾ ನಿಂಗೆ ಪೈಕಿ ಹತ್ತ ಹೌದು?
ಸಂಜೋಣ ಬೈಕ್ ನಮ್ಮ ಪೈಕಿ ನಮ್ಮ ನಮ್ಮ ಅಮ್ಮ, ನನ್ನ ಅಮ್ಮ ಸಂಜೋಣ ಬೈತು.
ಮಮ್ಮ ಹೌದಾ?
ನಮ್ಮಮ್ಮ ಅಂತಿಲ್ಲ. ಹಾಂ ಬಂದ ಬಂದ ಗಣೇಶ ಬಂದ ಬಂದ ನಂದ ಗಣೇಶ. ಹಾಂ ನಂಗೆ ಸಂಜೆ ಸಂಜಣ್ಣ ಸಂಜಣ್ಣ ಅಂತ ಗೊತ್ತಾ? ಸಂಜಣ್ಣ ಪಾಪ ಬೋಟಿ ಕೊಟ್ಟಿ ನಂಗೆ.
ಬೋಟಿ ದುಡ್ಡು.
ಹ್ಞೂ ಸಂಜಣ್ಣ ನಾನು ಅವ್ರ ಮನೆ ಜಕ್ಕಣಿಗೆ ಹೋಗಿದ್ದೆ ಅವ್ರ ಮನೆ ಅಲ್ಲ ಗಣೇಶ ಜಕ್ಕಣಿಗೆ ಕನ್ನಡಕ ಕೊಡಕ ಸಂಜಣ್ಣ ನಂಗೆ ಒಂದ್ಸಲ ಯಾಕೆ ಒಂದ್ಸಲ ಯಾಕಂತಿ? ಮೊಬೈಲ್ ಮೊಬೈಲ್ ಕೊಡ್ತೀಯ ಸಂಜಣ್ಣ? ಮೊಬೈಲ್ ಕೊಡ್ತೀಯಾ ಈಗ ಸಂಜಣ್ಣ ಕೋಲ್ಕ
ಪೋಲ್ ಇಲ್ಲ, ಕಡಿ ಮಾಡಿ ಹೊಡುಗೆ.
ಹೊಡಿತ ನಾನು ನಿಮ್ಮ ಮನೆ
ಅಣ್ಣ
ಗಣೇಶ ಅವರು ಮೀನು ತಗಂತೆ ಅಂದ ಇವತ್ತು.
ಮನೆ ಒಯ್ಲಕ್ಕ ಹಂಗಾರೆ ಕೋಳಿ ಮಾಡ್ತಾರ ಅವ್ರು ಇವತ್ತು.
ನಿಮ್ಮ ಮನೆ ನಿಮ್ಮ ಮನೆ ಬಾಬದ ಸಂಜೆ
ಕೋಳಿ ಮಾಡ್ತಾರಲ್ಲ, ಕೋಳಿ ಮಾಡ್ತಾರ.
ಸಂಜಣ್ಣ ನಿಮ್ಮ ಕೈ ಕೊಡಿ.
ಮಾಡ್ತಕೊಂಡು ಮನೆಗೆಲ್ಲ ಬಿಟ್ಟು
ಸಂಜಣ್ಣ ನಿಮ್ಮ ಕೈ ಕೊಡಿ, ಕೈ ಕೊಡಿ. ನೆಂಟ್ರು ಬಂತು ಸಂಜಣ್ಣ, ನಿಮ್ಮನೆ ನೆಂಟ್ರು ಬಂದ್ರು ಕೋಳಿ ಪದಾರ್ಥ ಮಾಡು.
ಕೋಳಿ ಪದಾರ್ಥ ನೀವು ಉಣ್ಕೊಂಡಿಲ್ಲ ಈಗ.
ಇಲ್ಲ ಈಗ ಕೋಳಿ ಮಾಡ್ತಾರಮ್ರ ಇಲ್ಲ ಐಕಂಡ್ರೆ ಇವತ್ತು.
ಇಲ್ಲಿ ಇಲ್ಲ ಯಾಕಮ್ದ?
ಹಾ ಸಂಜೆ ನಾಯ್ಕಂಡ್ಲೆ ಅಡ್ಡಿಲ್ಲ ಅಂದಿರಲ್ಲ ಅಲ್ಲ ಸಂಜಣ್ಣ?
ಆಯ್ಕೊಳ್ಳಲ್ಲ.
ಐಕಂಡ್ಲ
ಇಲ್ಲ ಮಗಂದಿನ
ಅವ್ರೆ ಹತ್ತು ನಿಮಿಷನೇ ಕಷ್ಟ ಐತಿ.
ನಂಗೊಲ್ಲ ಹೊಡಿತ್ರಲ್ಲ, ನಾನು ಆಶ್ರಮಕ್ಕೆ ಹೋಗ್ತಿಲ್ಲ, ನಂಗೆ ಹೊಡಿತ್ರಲ್ಲ ಅಷ್ಟೇ. ನಾ ಮನೆ ಬರ್ತಿಲ್ಲ, ಎಲ್ಲಿಗೂ ಬರ್ತಿಲ್ಲ.
ಆಯ್ತು
ನಾ ಎಲ್ಲಿ ಬರ್ತೂ ಇಲ್ಲ ನಾನು.
ನಾವು ಹಾಪ ಆಯ್ಕೊಳ್ಳಿ ಹಾಪ.
ನಾನು ಇಲ್ಲ ಈಗ.
ನಾವು ಹಾಪಂಗಾರ ಸೊಯ್ಲಕ ಸಂಜಣ್ಣ.
ಸಂಜಣ್ಣ ಪಾಪ, ಸಂಜಣ್ಣ ಪಾಪ.
ನಾವು ಹೊಯ್ಲಕ್ಕಲ್ಲ ಹಂಗಾರೆ. ಬಾರ ಬಾ ಮನಿವಾಗ ಅವನೊಟ್ಟಿಗೆ.
ಯಾರೊಟ್ಟಿಗೆ?
ನೀವು ತಮ್ಮನೊಟ್ಟಿಗೆ.
ಅವ ಅವ್ರ ಮನೆ ಬೀಗ ಹಾಕಕ್ಕೆ ಹೋತ, ಮಂಗಳೂರಿಗೆ ಹೋತ.
ಅವ ಮನೆ ಸಮ.
ಮತ್ತೆ ಎಲ್ಲ ಹೇಗಂತ ಈಗ?
ನಾನು ಮನೆ ಯಾಕಂತಿಲ್ಲ.
ಮತ್ತೆ
ಮತ್ತೆ ಎಲ್ಲ ಹೇಗಂತ?
ನಾನು ಸಂಜೆ ಮನೆ ಯಾಕಂತ.
ಹಾಗೆ ನಾನು
ಸಂಜಣ್ಣಂದು ಒಳ್ಳೆ ದೋಸ್ತಿ ಆಗ್ಬಿಟ್ಟ.
ಅವ್ರು ನಂಗೆ ಬೋಟಿ ಕೊಟ್ಟಿರ, ರಾತ್ರಿ ಮೀನು ಪರತ್ ಮಾತ್ರ ಮೀನು ಉಂಬಕ್ಕೆ ಹಾಕ್ತಾರೆ. ನಾ ಇಲ್ಲ ಯಾಕಂತ ನಂಗೆ ಸಂಜಣ್ಣ ಸಂಜಣ್ಣ
ಸಂಜಣ್ಣ ಮಾತಾಡೋದಿಲ್ಲ.
ಎಲ್ಲ ಅವ್ರ ಹಾಂ ಪಾಂಡುರಂಗ.
ರಂಗನಾಥ.
ರಂಗನಾಥ ರಂಗನಾಥ ಗೊತ್ತಿತ್ತು ನಂಗೆ, ಎರಡು ಅವ್ರದ್ದೇ. ಸಂಜಣ್ಣ ಮನೆ ರಂಗನಾಥ. ಕಾಲ್ದೋಸ್ ಜಕ್ಣಿ ಅವ್ರ ಮನೆ ಜಕ್ಣಿ ಹೋಗಿ ಸಮ ಉನ್ಕ ಬಂದಿಲ್ಲ. ಹ್ಞೂ ನಾನು ಮತ್ತೆ ಎಲ್ಲ ಹೋಯ್ತು, ಸುಮಾರು ಜನ ಹೋಯ್ತು.
ಯಾರೆಲ್ಲ ಹೋದ ನಂಗೆ ಗೊತ್ತಿಲ್ಲ, ಹೋದ ಯಾರೆಲ್ಲ ಅದು?
ಯಾರು ಸಂಜಣ್ಣ ಕೊಟ್ಟದ ಬೋಟಿ?
ಸಂಜಣ್ಣ ಪಾಪ ಸಂಜಣ್ಣ. ನಾನು ಸ ನಾನು ಇವ್ರೊಟ್ಟಿಗೆ ಹೋತಿ, ಬಾಂಬೆಗೆ ಹೋತಿ. ಬಾಂಬೆಗಪ್ಪ. ಎಲ್ಲಿತ್ತು ಲಾರಿ? ಲಾರಿ ಎಲ್ಲಿತ್ತು?
ಹೈದರಾಬಾದ್.
ತಕ ಬನ್ನಿ.
ಅಲ್ಲಿ ಹೋಯ್ತಲ್ಲ.
ಸಂಜಣ್ಣ ಹೇಳಿ ಸಂಜಣ್ಣ ಪ್ಲೀಸ್ ಸಂಜಣ್ಣ.
ಕರ್ಕೋತ ಕೂತ್ಕೊಂಡು ಕರ್ಕೋತ.
ಹಾಂ ಕರ್ಕೋತ್ರ ಗ್ಯಾರಂಟಿ ಕೋ ಪ್ರಾಮಿಸ್ ಅಲ್ಲ, ಪ್ರಾಮಿಸ್.
ಅಡ್ಡಿಲ್ಲ ಕೂತ್ಕೊಂಡು ಕರ್ಕೋತ.
ಅಡ್ಲ ಆಯ್ಕಂತ್ಯಾ? ಆಯ್ತು, ನಾವು ಹೋಪ ನಾವು ಹೋಪ ಮತ್ತೆ ಆಯ್ಕೋ ಹಂಗಾರೆ. ಇಲ್ಲ ಆಯ್ಕಂತಿಲ್ಲ.
ಏನ್ ಬಿಡಿ ಹತ್ರ ಅಂತ ಅವನು.
ಅಡ್ಲ
ಬಿಟ್ಟಿ ಕೊಡು ಮಾರ್ರೆ.
ಸಂಜಣ್ಣ ಆಯ್ಕಂತೀರಲ್ಲ? ಹಾ, ಒಂದ್ ವಾರದ ಮಟ್ಟಿಗೆ ಐಕಣೆ.
ಆಯ್ಕಣಿ ಹೋಪ ನಾವು ಹೋಪ ಮತ್ತೆ
ಹಾ? ಇಲ್ಲ ಕೊಚ್ಚುದು ಇಲ್ಲಿ ಸಿಟ್ಟು ಬಂದ್ರೆ ಮಾತ್ರ ಕೊಚ್ಚುದು.
ನಾನು ಅವರೊಟ್ಟಿಗೆ ಹಾಕ್ತೀನಿ, ನಾನು ಇವರೊಟ್ಟಿಗೆ.
ಮನೆಗಿತ್ತಲ್ಲ.
ತಗೊಬತ್ತಿ ಇಲ್ಲಿಗೆ?
ಹಾಂ, ಇಲ್ಲಿಗೆ ತೊಗೊಬರ್ತೇನೆ.
ಇಲ್ಲಿಗೆ ತಗೊಬತ್ತೀಯ?
ಅಡ್ಡಿಲ್ಲ.
ತಗೊಬತ್ತಿ ಕೊಚ್ಚುತ್ತೀನಿ ನಾನು.
ಅಡ್ಡಿಲ್ಲ, ತಗೋಬರ್ತಕ್ಕ.
ಏ, ಹಿಡ್ಕೊ ಹಿಡ್ಕೊ ಅಣ್ಣನ ಹಿಡ್ಕೊ.
ಬನ್ನಿ ಇಲ್ಲ ಆಯ್ಕಂತೆ ಬತ್ತೀಗ ನಮ್ಮ ಜೊತೆ.
ನಂಗೆ ಚಪ್ಪಲ್ ಬೇಕು, ನಂಗೆ ಚಪ್ಪಲ್ ತೇಸಿ.
ಚಪ್ಪಲ್ ಸಂಜೆ ತಕೊಡ್ತಾರೆ.
ಸಂಜೆ ತೇಸಿ ಕೊಟ್ಟು, ಚಪ್ಪಲ್ ತೇಸಿ ಕೊಡು, ಚಪ್ಪಲ್ ತೇಸಿ.
ಒಳ್ಳೆ ನಾವು ಮುಖ ಚೆಂದ
ಎಂತ ನೀವು ಇಲ್ಲೇ ಈ ಬಿಡಿಯಪ್ಪ ಇಡಿವೆ ಅಂತ ಮರ.
ಸಂಜಣ್ಣ.
ಹಾ ಇಲ್ಲ ಆಯ್ಕಣಿ.
ಐಕಂತಾರೆ.
ನಾವು ಹೋಪ ಮತ್ತೆ.
ನಾವು ಹಾಕೋಣ ಸಂಜಣ್ಣ.
ರಾತ್ರಿಗೆ.
ನಾನು ರೊಟ್ಟಿ ಹಾತಿ ಹಾತಿ, ನನ್ನ ರೊಟ್ಟಿ ನೀವು ಬನ್ನಿ.
ನೀ ಆಯ್ಕಂತ ಹೇಳ್ದಿಲ್ಲ ಆಯ್ಕು.
ನೀವು ಐಕಂತ ಹೇಳ್ತಾರೆ ಈಗ.
ಸಂಜಣ್ಣ ನಾನು ರೊಟ್ಟಿ ಬತ್ರ.
ಅಲ್ಲ, ಅಲ್ಲಿ ಇಬ್ರಿಗೆ ಹಾಕು.
ಅದು ನೀವು ಹೋಗಿ, ನೀವು
ಸಂಜೆ ಆಯ್ತು ಅವ್ರು ಆಯ್ಕಂತ.
ನೀವು ಹೋಗಿ, ನೀವು ಹೋಗಿ ಹೋಗಿ ನೀವು ಹೋಗಿ ನೀವು ಹೋಗಿ ನೀವು ನೀವು ಹೋಗಿ. ನಾ ಸಂಜೆ ಮನೆ ಯಾಕಂತ ಹೋಗಿ. ನಾ ಇಲ್ಲ ಯಾಕಂತ ನಂಗೆ
ಬಿಟ್ಟಿಗೆ ಹೋಯ್ ಬಿಟ್ಟಿಗೆ ಮಾರ್ರೆ.
ನನ್ನ ಚಪ್ಪಲ್ ಹೋಯ್ತು ಸಂಜೆ.
ಮಾತ್ರ ಅವ್ರೆ.
ಏನ್ ಬಿಡಿ ಹತ್ರ ಅಂತ ಈಗ.
ಒಂದು ಕಲ್ಸಿ ಮಾರ್ರೆ.
ಐಕಂತಾರ ಅಮ್ರ. ಸಂಜಣ್ಣ ಐಕಂತಾರ ಅಮ್ರ.
ಮಾತ್ರ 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 ಅವ್ರೆ.
ನೀವು ಹೋಗಿ.
ಇದಾಯ್ತು, ಇದು ಹೇಸಿಗೆ ಆಯ್ತು.
ಸಂಜೆ ಎಂತ ಕತೆ ಇದು?
ಮಾತ್ರ ಅವ್ರೆ.
ಓ ಹೈಲಿ ಸಂಜಣ್ಣವ್ರು ಹೈಲಿ, ಅವ್ರು ಹೈಲಿ. ಅಕ್ಕ ಅಕ್ಕ ಬಂದಾಳ, ಅಕ್ಕ ಅಕ್ಕ ಬಂದಾಳ, ಅಕ್ಕ ಬಂದಾಳ, ಅಕ್ಕ ಬಂದಾಳ, ಅಕ್ಕ ಅಕ್ಕ ಬಂದಾಳ. ಸಂಜೆ ನಾ ಈಕಂತ ಸಂಜೆಣ್ಣ. ಹಾಂ ಏಕಂತ ಇಲ್ಲ ಏಕಂತ ಅಕ್ಕ.
ಮೆಟ್ಟು ಹೋಯ್ತಲ್ಲ.
ಮೆಟ್ಟು ಹೋಯ್ತು. ನನ್ ನಂಗೆ ಮೆ ಚಪ್ಪಲ್ ತೆಚ್ಕೊಡಿ ಸಂಜೆಣ್ಣ, ನಂಗೆ ಚಪ್ಪಲ್ ನಂಗೆ ಚಪ್ಪಲ್ ನಂಗೆ ಚಪ್ಪಲ್ ತೆಚ್ಕೊಡಿ ಸಂಜೆಣ್ಣ. ಸಂಜೆಣ್ಣ ಚಪ್ಪಲ್ ಚಂದ.
ನಿಮ್ಮ ನಿಮ್ಮನೆ ಬಿಗ್
ಹೋಯ್ನಿ ಟ್ಯಾಕ್ಸಿ ಹೋಯ್ನಿ.
ಐಕಂತಿಲ್ವಾ?
ಸಂಜೆಣ್ಣ ಬನ್ನಿ, ನೀವು ಬನ್ನಿ ಸಂಜೆಣ್ಣ ಪ್ಲೀಸ್.
ನಾ ಬರ್ತೀನಿ.
ನಾನು ನಿಮ್ಗೆ ಕಚ್ಚುದಿಲ್ಲ.
ಬನ್ನಿ ನೀವು ಎಂತ
ಇಲ್ಕಣಿ ನಾವು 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 ಮಾಡೋ ತಮಾಷೆಗೆ ಆ ಕ್ಯಾಮರದ ಆ ಕಾರಂಗ್ ಕ್ಯಾಮರಾ.
ಕಾರಂಗ್ ಹೋಯ್ಲಿ. ಕ್ಯಾಮ್ರಾ ನಾವೊಂದು ಸಣ್ಣ ಸಾಮಾಜಿಕ ಇದು ಕೆಲಸ ಮಾಡೋಕೆ.
ನಮ್ದು ತಮಾಷೆ ಜೊತೆಗೆ ಒಂದು ಸಾಮಾಜಿಕ ಕಳಕಳಿಯ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತೇವೆ. News Next ಚಾನಲಿಂದ ಬಂದದ್ದು ನಾವು. ಬಟ್ ನೀವೀಗ ನಾವು ಸಡನ್ಲಿ ಬಂತು ಈ ಥರ ಬಿಟ್ಟು ಹೋದಿದ್ರೆ ಎಂತ ಮಾಡ್ತಿದ್ರಿ?
ನೀವೆಂತ ಮಾಡ್ತಿದ್ದೀರಿ?
ಎಂತ ಮಾಡ್ತೀರಿ ಎಂತ ಮಾಡ್ತಿದ್ರಿ?
ಅಲ್ಲ, ಎಂತ ನಾವು ಪೊಲೀಸ್ ಸ್ಟೇಷನ್ ಫೋನ್ ಮಾಡೋದು ಅಷ್ಟೇ, ಅಂತ ಎಂತ ಇಲ್ಲ, ವಿಷಯ ಅಷ್ಟೇ, ವಿಷಯ
ಹಾ, ಒಳ್ಳೆ ಕೆಲಸ.
ಒಳ್ಳೆ ಕೆಲಸ ಹಾಗೆ ಮಾಡಿ.
ಅಷ್ಟೇ.
ಇದೆ kirikkuguru ಅಂತ ಒಂದು ಪ್ರೋಗ್ರಾಮ್.
ಅಲ್ಲಿ ಕ್ಯಾಮ್ರಾ ಇಟ್ಕೊಂಡು.
ಇದು ಜನರಿಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ, ತಮಾಷೆ ಜೊತೆಗೆ ಜನರಿಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ನಾವು News Next ಚಾನಲಿಂದ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ನಿಮ್ಮ ಅನಿಸಿಕೆ ನಾನು ಕೇಳ್ತಾ ಇದ್ದೆ. ನಿಮ್ಗೀಗ ಸಡನ್ಲಿ ಈ ಥರ ಬಂದು ಒಂದು ವೇಳೆ ನಾನು ಹೊಯ್ಲಿಲ್ಲ ಅಷ್ಟೊತ್ತಿಗೆ ಏನು ಮಾಡ್ತಿದ್ದೀರಿ?
ನಾವು ಪೊಲೀಸ್ ಸ್ಟೇಷನ್ ಫೋನ್ ಮಾಡೋದು.
ಪೊಲೀಸ್ ಸ್ಟೇಷನಿಗೆ. ಆ ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿ ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ ಬೈ ಚಾನ್ಸ್, ಅಥವಾ ಬ್ಯುಸಿ ಇದ್ದರು, ಅಥವಾ ಫೋನ್ ಕನೆಕ್ಟ್ ಆಗಲಿಲ್ಲ, ಆ ಟೈಮಲ್ಲಿ ಏನು ಮಾಡ್ತಿದ್ರಿ?
ಅಲ್ಲ, ನಾವು ಬೇರೆ ಯಾರ್ದು ಫೋನ್ ತಗೊಂಡು ಮಾಡೇ ಮಾಡ್ತೇವೆ ನಾವು.
ಹಾಂ, ಅಂತೂ ಹಾಂ ನಮ್ಮನ್ನೆಲ್ಲ ದಾರಿ ಮೇಲೆ ಬಿಡೋಕೆ ತಯಾರಿಲ್ಲ ನಾವು.
ಆದರೆ ನಿಮ್ಮ ತೊಂದರೆ ಆಗಬಾರ್ದು. ಇಲ್ಲ ಇಲ್ಲ ಇಲ್ಲ, ಮತ್ತು ನಮಗೂ ತೊಂದರೆ ಅಲ್ಲ.
ಹಾಂ
ಯಾರೇ ಅಕಸ್ಮಾತ್ ಯಾರು ಬಿಟ್ಟು ಹೋದ್ರೆ, ಇಲ್ಲಿ ಬಿಟ್ಟು ಹೋಗಿದ್ದವರು ನಮಗೆ ಯಾರು ಅವ್ರದ್ದು ಅಡ್ರೆಸ್ ಗೊತ್ತಿಲ್ಲ ನಮಗೆ, ಅದು ತೊಂದರೆ ಆಗುತ್ತಲ್ಲ.
ಹಾಂ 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 ಹ್ಞೂ ಹ್ಞೂ
ನಿಮಗೂ ತೊಂದರೆ ಆಗ್ಬಾರ್ದು, ನಮಗೂ ತೊಂದರೆ ಆಗಬಾರ್ದು. ಪೊಲೀಸ್ ಸ್ಟೇಷನ್ ನಾವು ಒಪ್ಪಿಸಿದ್ರೆ ಅವರೇನು ದಾರಿ ಮಾಡಿ ತೋರಿಸ್ತಾರೆ.
ಓಕೆ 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 ಒಳ್ಳೆ ಒಳ್ಳೆ ಕರೆಕ್ಟ್ ಚಂದ ಮಾಡಿ ಮಾತಾಡಿದ್ರಿ, ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರಿ.
ಹ್ಞೂ ನೆಗೆ.
ಯಾಕಂದರೆ ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ಜನರಿಗೊಂದು ಬುದ್ಧಿ ಬರಬೇಕು ಅಥವಾ ಇನ್ನೂ ಜನರು ಎಷ್ಟು ಜಾಣರಾಗಿರಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇತ್ತು. ನಿಮ್ಮ ಈ ಒಂದು ಒಳ್ಳೆ ಚಾಕಚಕ್ಯತೆ ಅಥವಾ ಜಾಣ್ಮೆ ಚಂದ ಐತೆ. ಏನಕ್ಕಂದರೆ ಫಸ್ಟ್ ಬಂದ ತಕ್ಷಣ ನೀವು ಎಂತ ಮಾಡ್ರಿ ಅಂತ ಹೇಳಿದ್ರೆ ಫುಲ್ ಜೋರಾಗಲಿಲ್ಲ ನೀವು, ಎಂತ ಬೈಯೋಕೆ ಎಂತ ಮಾಡೋಕೆ ಹೋಗ್ಲಿಲ್ಲ. ಎಂತ ಮಾಡ್ರಿ ಅಂತ ಹೇಳಿದ್ರೆ ಜ್ಯೂಸ್ ಕೊಟ್ರಿ ಕೇಳಿದ ತಕ್ಷಣ, ಬೋಟಿ ಕೊಟ್ರಿ, ಅದ್ರ ದುಡ್ಡು ಕೇಳಲಿಲ್ಲ, ಎಂತ ಮಾಡಲಿಲ್ಲ. ಮಾನವೀಯತೆ ಒಳ್ಳೆ ಇತ್ತು ನಿಮ್ಮ ಹತ್ರ, ಮನಸ್ಸು ಒಳ್ಳೇದಿತ್ತು. ಡೈರೆಕ್ಟ್ ಪೊಲೀಸಿಗೆ ತಿಳಿಸಿ ಆಮೇಲೆ ಮುಂದೆ ಮಾ ಆಲೋಚನೆ ಮಾಡುವ ಅನ್ಕೊಂಡು. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. News Next ಚಾನಲ್ಗೆ
ನಿಮಿಷ ಅಲ್ಲಿ
All the best.
ಆಲ್ the best. ಇದು ನಮ್ಮ News Next channel ವತಿಯಿಂದ ಒಂದು ಚಿಕ್ಕ ಕಿರು ಕಾಣಿಕೆ. ನಿಮ್ಮ ಪ್ರೀತಿ ವಿಶ್ವಾಸ ಶುಭ ಹಾರೈಕೆ ನಮ್ಮ ಚಾನಲ್ ಮೇಲೆ ಸದಾ ಇರಲಿ. kirikkuguru ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೀಗೆಲ್ಲ ನಾವು.
ಸ್ವಲ್ಪ kirikkuguru ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.